चौड़ी के बाजू खाली मुद्री था, वहां से डाल रहे मैं तब से दुकान है। पूरी मार्केट लाइन में कौन भी नहीं था उस टाइम में दुकान। जब आगो में 400, 500, 1000, 1000, 1200 दे लेते आ रहे थे। गए साल तक 4000 तक दिए मैं, इस साल 12,000 पूछ रहे हमारे को, 12,000 देना पूछ रहे। हमारे इलकल स्टेशनरी दुकान 30 फुट का दुकान है, इस बार 25 फुट डाले, 25 फुट में और 1 फुट कम करा है, फिर 24 फुट दिए हमारे को, फिर 12,000 पूछ रहे, देना बोल रहे।
ಎಷ್ಟು ಸೈಜು?
ಲಾಸ್ಟ್ ಟೈಮ್ ಕಿತ್ನಾ?
लास्ट टाइम हम 4,000 दिए, 4,000 दिए, 25, 10 बाई 25, 10 बाई 25।
ನನ್ನೂರು ಗುಂಟಕಲ್, ಆಂಧ್ರನಿಂದ ಬಂದೀವಿ. 20 ವರ್ಷದಿಂದ ಅಂಗಡಿ ಹಚ್ತಾ ಇದ್ದೀವಿ ಇಲ್ಲಿ. ಒಂದು ವರ್ಷ 2 ವರ್ಷದಿಂದ ಹಚ್ತಾ ಇಲ್ಲ, 20 ವರ್ಷದಿಂದ ಹಚ್ತಾ ಇದ್ದೀವಿ. ಫಸ್ಟ್ ಏನು ತಗೋತಿದ್ರು ಆ ತಗೊಳ್ಳಿ ಅಂತ ಹೇಳ್ತಾ ಇದ್ದೀವಿ. ದುಡ್ಡು ಬಂದು ನೀವು ಅಂಗಡಿ ತೆಗೀರಿ, ನಿಮ್ಮ ಜಾಗ ಎಷ್ಟು, ಅಷ್ಟು ದುಡ್ಡು ಕೊಡಬೇಕು, ಇಷ್ಟು ಕೊಡ್ಬೇಕಂದ್ರೆ ಎಲ್ಲಿಂದ ತಂದು ಕೊಡ್ಬೇಕು ನಾವು?
ಮುಂಚೆ ಎಷ್ಟು ಕೊಡ್ತಿದ್ದಿ, ಈಗ ಎಷ್ಟು ಕೊಡ್ತೀವಿ?
ಮುಂಚೆ 30 ಫೀಟ್ ಅಂಗಡಿ ನಂದಿಲ್ಲಿ, 30 ಫೀಟ್ ಅಂಗಡಿ,
ನೋಡ, ಆ ಕಡೆ ನೋಡು.
ಹ್ಞೂ
ಗೋಬಿ ಮಂಚೂರಿ ಅಂಗಡಿ, ಮೈಸೂರು ಸ್ಪೆಷಲ್.
ಹ್ಞೂ
ಹಾಂ, ಇವ್ರು ಬಂದು ಇವಾಗ ನಮಗೆ ನಿಮ್ಮ ಜಾಗ ಎಷ್ಟು, ನಮಗೆ ಫಸ್ಟಿನ ರಸೀದ್ ತಂದ್ಕೊಂಡು ಬನ್ನಿ, ಅವಾಗ ಜಾಗ ಕೊಡ್ತೀನಿ ಅಂದರೆ
ಅಲ್ಲಪ್ಪ, ಮುಂಚೆ ಎಷ್ಟು ರೊಕ್ಕ ಕೊಟ್ಟಿ, ಈಗ ಎಷ್ಟು?
ಈಗ ಎಷ್ಟು ಎಷ್ಟು ತೊಗೊಂಡಾರ ನಿಮ್ಮ ಕಡೆಯಿಂದ?
ಇವಾಗ ನಮಗೆ 10,000 ಕೇಳ್ತಾ ಇದ್ದಾರೆ. ನಾವು 3,000 ಕೊಡೋರು 30 ಫೀಟಿಗೆ ಅವಾಗ.
ಮುಂಚೆ ಎಷ್ಟು ಕೊಟ್ಟಿ?
ಹ್ಞೂ, ಈಗ 10,000 ತೊಗೊಂಡ್ರ.
ಹಾಂ,
ಎಷ್ಟು ವರ್ಷ ಕೊಟ್ಟಿ ನೀನು 3000?
20 ವರ್ಷದಿಂದ ಅಂಗಡಿ ಹಚ್ತಾ ಇದ್ದೀನಿ.
ಕರೆಕ್ಟಪ್ಪ. ಹೋದ ವರ್ಷ ಎಷ್ಟು ಕೊಟ್ಟಿ?
ಹೋದ ವರ್ಷ 3,500 ರೂಪಾಯಿ ತಗೊಂಡಿದ್ದಾರೆ.
ಹೋದ ವರ್ಷ.
ಹಾಂ, ಅಷ್ಟೇ.
ಈ ವರ್ಷ 10,000.
ಹಾಂ.
ಬದ್ಲಿಯವ್ರು ಯಾರಂದ್ರೆ ಹೊರಗಿನವ್ರು ಅಷ್ಟೇ ಮಾತಾಡ್ರಿ, ಲೋಕಲ್ದವ್ರು ಅಂಗಡಿ ಹಾಕಿ ನೀನು.
ನಾ ಸ್ಟೇಷನರಿ ಅಂಗಡಿ.
ಎಷ್ಟು ತೊಗೊಂಡ್ರ ಈಗ?
ಈಗ 3000 ತಗೊಂಡಾರ್ರಿ.
ಮುಚ್ಚಂತ ಹೇಳಿದಾರ ಯಾರ್ರಿ?
15
ಮುಚ್ಚಂತ ಹೇಳಿದಾರ ಯಾರ್ರಿ?
15 ಫೂಟ್ ಐತ್ರಿ.
ಅಲ್ಲ ಯಜಮಾನ್ರ, ಮುಚ್ಚಂತ ಹೇಳಿದ್ರ ಯಾರು?
15 ಫೀಟಿಗೆ.
ಹಾಂ ರೀ.
ಮುಚ್ಚಂತ ಹೇಳಿದ್ರ ಯಾರು?
ಹಾಂ, ಅವ್ರ ರೊಕ್ಕ ಕೇಳಕ್ಕೆ ಟೆಂಡರ್
ಟೆಂಡರ್ ಹಿಡ್ದಾರ ಸರ್,
ಟೆಂಡರ್
ಹಿಡ್ದವ್ರು,
ಟೆಂಡರ್ ಹಿಡ್ದಾರ.
ಹಿಡಿದಾರ?
ಟೆಂಡರ್ ಹಿಡ್ದವ್ರು. ಆಗಲ್ಕ ಎಷ್ಟು ಅದಲ್ಲ, 10 ಫೂಟ್.
ಈಗ ನಿನಗೆ ರಸೀದಿ ಕೊಟ್ಟರಲ್ಲ, ಎಷ್ಟೈತೆ ಅದರಲ್ಲಿ?
8 ಫೂಟ್ ಆಗಲ್ರಿ, ಗಟ್ರದಾಗ ಹಾಕಿ.
ನಿನಗೆ ರಸೀದಿ ಕೊಟ್ಟರಲ್ಲ, ನಿನಗೆ ರಸೀದಿ ಕೊಟ್ಟರಲ್ಲ, ಎಷ್ಟೈತಿ?
ಈ ಕಡೆ ಕೇಳ, ಆ ಕಡೆ ಕೇಳಬೇಡ.
ಆ ರಸೀದ್ ಐತ್ರಿ ಒಂದು
ಎಷ್ಟು ಅಮೌಂಟ್ ಐತಿ?
3000, 3000, 3000.
3,000 ರೂಪಾಯಿ ರೊಕ್ಕ ಕೊಟ್ಟಿ ರಸೀದಿ ಕೊಟ್ಟಾರ.
ಹಾಂ, ಕೊಟ್ಟಾರ.
ಈಗ ಏನಂತಾರೆ ಕೇಳಿದ್ರೆ ನಿನಗೆ ಅವರು?
ಅವ್ರು ಕೇಳಿದ್ರೆ ಏನಂತಾರ, ಇನ್ನ ಹೆಚ್ಚಾಗಬೇಕು, ಇನ್ನ ಕಡಿಮೆ ತಗೊಂಡೇವು ಅಂತಾರ.
ಇವ್ರ ಆಫೀಸರ್ ಏನಂತಾರ?
ಆಫೀಸರ್ ಇದು ತಪ್ಪಕೈತೆ ಅಂತಾರ, ತಪ್ಪೈತೆ ಅದು.
ಹಾಂ, ಏನು ಹೆಸರು?
ಬಸಪ್ಪ ಶಂಕದ್.
ಯಾವ ಊರ್ರಿ?
ನಮ್ಮದು ಶಿರೂರು ರೀ, ಬಾಗಲಕೋಟದಲ್ಲಿ.
ಅವ್ರ ಬಾತ್ ಕರೋ ಭಾಯ್.
ಮತ್ತೆ.
ಅಮೌಂಟ್ ವಾಪಸ್ ಕೊಡ್ರಿ, ಇಲ್ಲಾಂದ್ರೆ ಟೆಂಡರ್ ಮಾಡ್ತದೆ ನೋಟಿಸ್ ಕೊಡ್ರಿ, ಮುಗಿದೈತಿ. ಆಯ್ತಲ್ಲ?
ಈಗ ಏನೈತೆ ಸರ್, ಇನ್ನೊಂದು ಏನೈತಿ, ಈಗ ಎಲ್ಲರಿಗೆ ಏನೈತಿ, ಈಗ ಎಲ್ಲರಿಗೆ ಏನೈತೆ, ಒಂದೊಂದು ಅಂಗಡಿ 10 10 ಬೈ 10ಗೆ 5,000 ರೂಪಾಯಿ ಕೇಳಕತ್ತಾರೆ ಎಲ್ಲರಿಗೆ. ಮತ್ತೆ ಸರ್.
ನಾ ಏನ್ ಕೇಳ್ತೀನಿ.
<laughs>